Praise the Lord. Greetings to you all in the name of our Lord and Savior Jesus Christ. Today's Bible verse, 1 John chapter 3, verse 8. The Son of God appeared for this very reason, to destroy what the devil had done. ಯೋಹಾನನು ಬರೆದ ಮೊದಲನೇ ಪತ್ರಿಕೆ 3ನೇ ಅಧ್ಯಾಯ 8ನೇ ವಚನ. ಸೈತಾನನ ಕೆಲಸಗಳನ್ನು ಲಯ ಮಾಡುವುದಕ್ಕೋಸ್ಕರವೇ ದೇವಕುಮಾರನು ಪ್ರತ್ಯಕ್ಷನಾದನು. ಹೌದು ನನ್ನ ಪ್ರಿಯ ದೇವಜನರೇ, ನಮ್ಮ ಯೇಸು ಸ್ವಾಮಿ 2000 ವರ್ಷಗಳ ಹಿಂದೆ ಈ ಲೋಕದಲ್ಲಿ ಜನಿಸಿ ಬಂದಿದ್ದಾನೆ. ಅದು ಏತಕ್ಕೋಸ್ಕರ ಎಂದರೆ ಸೈತಾನನ ಕಾರ್ಯಗಳನ್ನು ಲಯ ಮಾಡುವುದಕ್ಕೋಸ್ಕರವೇ. ಸೈತಾನನು ಈ ಲೋಕದ ಅಧಿಪತಿಯಾಗಿದ್ದಾನೆ. ನಮ್ಮ ವಿರೋಧವಾಗಿ ಹೋರಾಡುವಂತಹ ಪ್ರಮುಖ ಶತ್ರು ಎಂದರೆ ಈ ಸೈತಾನನೇ. ಈ ಸೈತಾನನ ವಿರುದ್ಧ ನಾವು ಹೋರಾಡಬೇಕಾಗಿದೆ, ಅವನನ್ನು ಜಯಿಸಬೇಕಾಗಿದೆ. ಆದುದರಿಂದಲೇ ಕರ್ತನು ನಮಗೆ ಕೊಟ್ಟಿರುವ ಆಯುಧ ಅದು ಯೇಸು ಕ್ರಿಸ್ತನ ರಕ್ತ. ನಮಗಾಗಿ ಈ ಲೋಕಕ್ಕೆ ಬಂದು ತನ್ನ ಪರಿಶುದ್ಧ ರಕ್ತವನ್ನು ಕಲ್ವಾರಿ ಶಿಲುಬೆ ಮೇಲೆ ಯೇಸು ಸ್ವಾಮಿ ಸುರಿಸಿದ್ದಾರೆ. ಈ ಯೇಸುವಿನ ರಕ್ತವನ್ನು ಮತ್ತು ದೇವರ ವಾಕ್ಯವೆಂಬ ಈ ಬಾಯಿಯ ಕತ್ತಿಯನ್ನು ನಮ್ಮ ಕೈಯಲ್ಲಿ ಹಿಡಿದುಕೊಂಡು ನಾವು ಹೋರಾಡುವುದಾದರೆ ನಾವು ಆ ಸೈತಾನನ ಮೇಲೆ ಜಯವನ್ನು ಸಾಧಿಸಲಿಕ್ಕೆ ಸಾಧ್ಯವಾಗುತ್ತದೆ. ಅವನು ಎಷ್ಟೇ ತಂತ್ರಗಳನ್ನು ಮಾಡಿದರು, ಅವನು ಎಷ್ಟೇ ಮೋಸವನ್ನು ಮಾಡಿದರು, ಅವನು ಒಬ್ಬ ಬಿದ್ದು ಹೋದವನು. ಅವನ ತಲೆಯನ್ನು ಯೇಸು ಸ್ವಾಮಿ ಜಜ್ಜಿ ಹಾಕಿದ್ದಾರೆ ಎನ್ನುವುದನ್ನು ನಾವು ಗ್ರಹಿಸಿಕೊಳ್ಳಬೇಕು. ಈ ಸೈತಾನನಿಗೆ ಇರುವಂಥ ಬೇರೆ ಹೆಸರು ಮತ್ತಾಯ 12:24 ನಾವು ನೋಡುತ್ತೇವೆ ಬೆಲ್ಜಬೂಲ ಎಂಬುದಾಗಿ. ಯೋಹಾನ 14:30 ನೋಡುತ್ತೇವೆ ಇಹಲೋಕದ ಅಧಿಪತಿ ಎಂಬುದಾಗಿ. ಎಫೆಸ 6:12 ನಾವು ನೋಡುತ್ತೇವೆ ಅಂಧಕಾರದ ಲೋಕಾಧಿಪತಿ ಎಂಬುದಾಗಿ. 1 ಪೇತ್ರ 5:8 ನೋಡುತ್ತೇವೆ ಗರ್ಜಿಸುವ ಸಿಂಹ ಎಂಬುದಾಗಿ. ಹೀಗೆ ಸೈತಾನನು ನಾನಾ ವಿಧವಾದ ವೇಷಗಳನ್ನು ಹಾಕಿಕೊಂಡು ನಮ್ಮನ್ನು ನಾಶ ಮಾಡಲು ಪ್ರಯತ್ನಿಸುತ್ತಾನೆ. ಆದುದರಿಂದ ಈ ಸೈತಾನನ ಮೇಲೆ ನಾವು ಜಯ ಹೊಂದಬೇಕಾದರೆ ಮೊದಲನೆಯದಾಗಿ ನಾವು ಕರ್ತನ ಬಲವನ್ನು, ಮಹಿಮೆಯನ್ನು, ಪ್ರಭಾವವನ್ನು ಅರಿತುಕೊಂಡವರಾಗಿರಬೇಕು. ಎರಡನೆಯದಾಗಿ ಆ ಸೈತಾನನು ಸೋತು ಹೋದವನು, ಯೇಸು ಸ್ವಾಮಿ ಅವನ ತಲೆಯನ್ನು ಜಜ್ಜಿ ಹಾಕಿದ್ದಾರೆ ಎನ್ನುವುದನ್ನು ನಾವು ತಿಳಿದುಕೊಳ್ಳಬೇಕು. ಕರ್ತನು ನಮಗೆ ಸೈತಾನನ ಮೇಲೆ ಜಯವನ್ನು ಕೊಟ್ಟಿದ್ದಾನೆ ಎನ್ನುವುದನ್ನು ನಾವು ಅರಿತುಕೊಳ್ಳಬೇಕು. ಹೌದು, ಆ ಸೈತಾನನ ಕಾರ್ಯ ನಮ್ಮನ್ನು ಹಾಳು ಮಾಡಬೇಕು, ನಮ್ಮನ್ನು ಶೋಧಿಸಬೇಕು ಎನ್ನುವುದೇ. ಮನುಷ್ಯನನ್ನು ಶೋಧಿಸಿ ಪಾಪಕ್ಕೆ ಒಳಪಡಿಸಿ ಕರ್ತನ ಪ್ರಸನ್ನತೆಯಿಂದ ದೂರ ಮಾಡಬೇಕು ಎನ್ನುವುದೇ ಆ ಸೈತಾನನ ಕೆಲಸವಾಗಿದೆ.
ಈ ರೀತಿ ಅವನು ನಾನಾ ವಿಧವಾಗಿ ಪ್ರಯತ್ನಿಸಿ ಹೊಂಚು ಹಾಕಿ ಮನುಷ್ಯರನ್ನು ತನ್ನ ಕಡೆಗೆ ತಿರುಗಿಸಿಕೊಳ್ಳುತ್ತಾನೆ, ತನ್ನ ಗುಲಾಮರನ್ನಾಗಿ ಮಾಡಿಕೊಳ್ಳುತ್ತಾನೆ. ಈ ರೀತಿ ನಮಗೇ ಗೊತ್ತಿಲ್ಲದ ಹಾಗೆ ನಾವು ಆ ಸೈತಾನನ ಬಂಧನಕ್ಕೆ ಒಳಗಾಗಿ, ಪಾಪಕ್ಕೆ ಒಳಗಾಗಿ ನಮ್ಮ ಶರೀರದಲ್ಲಿ ರೋಗವನ್ನು ತಂದುಕೊಳ್ಳುತ್ತೇವೆ. ಆ ಸೈತಾನನೇ ನಮ್ಮ ಶರೀರದಲ್ಲಿ ರೋಗವನ್ನು ತಂದು ಹಾಕುತ್ತಾನೆ, ಮನಸ್ಸಿನಲ್ಲಿ ಸೋಲನ್ನು ಉಂಟು ಮಾಡುತ್ತಾನೆ, ಅಂತ್ಯದಲ್ಲಿ ನಮ್ಮನ್ನು ಪಾತಾಳಕ್ಕೆ ಎಳೆದುಕೊಂಡು ಹೋಗುತ್ತಾನೆ. ಆದ್ದರಿಂದ ನನ್ನ ಪ್ರಿಯ ದೇವಜನರೇ, ಇಂಥ ಸೈತಾನನ ಕಾರ್ಯಗಳನ್ನು ಲಯ ಮಾಡುವುದಕ್ಕೋಸ್ಕರವೇ ದೇವಕುಮಾರನು ಪ್ರತ್ಯಕ್ಷನಾಗಿದ್ದಾನೆ. ಇಂಥ ಒಳ್ಳೆ ದೇವರು ದೇವಕುಮಾರನು ನಮ್ಮ ದೇವರಾಗಿದ್ದಾರೆ. ಆತನು ಹಗಲಿರುಳು ತೂಕಡಿಸದೆ ನಿದ್ರಿಸದೆ ನಮ್ಮನ್ನು ಕಾಯುತ್ತಾ ಇದ್ದಾನೆ. ಆ ಸೈತಾನನ ಬಂಧನದಿಂದ ನಮ್ಮನ್ನು ಬಿಡಿಸಲು ಕೇವಲ ಕರ್ತನೊಬ್ಬನಿಂದಲೇ ಸಾಧ್ಯ. ಆದುದರಿಂದ ಈ ಕರ್ತನ ಪಾದದ ಅಡಿದಾವರಿಯಲ್ಲಿ ಬಂದು ನಾವು ಪ್ರಾರ್ಥನೆ ಮಾಡುವುದಾದರೆ, ಆತನ ರೆಕ್ಕೆಗಳ ಮರೆಯನ್ನು ನಾವು ಹೊಕ್ಕಿರುವುದಾದರೆ ಕರ್ತನು ಖಂಡಿತವಾಗಿಯೂ ನಮ್ಮನ್ನು ಆಶೀರ್ವದಿಸುತ್ತಾನೆ. ಆ ಸೈತಾನನ ಮೇಲೆ ನಮಗೆ ಜಯವನ್ನು ಅನುಗ್ರಹಿಸುತ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸೈತಾನನ ಕಾರ್ಯಗಳನ್ನು ಲಯ ಮಾಡುವುದಕ್ಕೋಸ್ಕರವೇ ಪ್ರತ್ಯಕ್ಷನಾದ ದೇವಕುಮಾರನೇ, ನಿಮಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ನೀವು ನಮ್ಮನ್ನು ಬಹಳವಾಗಿ ಪ್ರೀತಿಸಿ ಆಶೀರ್ವದಿಸಿ ಯಾವಾಗಲೂ ನಮ್ಮ ಜೊತೆಗಿದ್ದು ನಡೆಸುತ್ತಾ ಇದ್ದಿ ದೇವರೇ, ಅದಕ್ಕಾಗಿ ಸ್ತೋತ್ರ ಕರ್ತನೆ. ಆ ಸೈತಾನನ ಕುತಂತ್ರಗಳಿಗೆ ನಾವು ಒಳಗಾಗದಂತೆ, ಸೈತಾನನ ಬಂಧನಕ್ಕೆ ನಾವು ಒಳಗಾಗದಂತೆ ನಮ್ಮೆಲ್ಲರನ್ನು ನೀನು ತಪ್ಪಿಸಿ ಕಾಪಾಡು ಕರ್ತನೆ. ಇಂದು ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವ ಎಲ್ಲ ಪ್ರಿಯ ದೇವಜನರನ್ನು ವಿಶೇಷವಾದಂಥ ರೀತಿಯಲ್ಲಿ ಆಶೀರ್ವಾದ ಮಾಡಪ್ಪ. ಅನೇಕರ ಜೀವಿತದಲ್ಲಿ ಸೈತಾನನು ಸೋಲನ್ನು ಉಂಟು ಮಾಡಿದ್ದಾನೆ, ಅನಾರೋಗ್ಯತೆಯನ್ನು ತಂದು ಹಾಕಿದ್ದಾನೆ. ಈ ರೀತಿ ಕಷ್ಟಕ್ಕೆ ಒಳಗಾಗುತ್ತಿರುವಾಗ ಎಲ್ಲ ಜನರನ್ನ ಅದರಿಂದ ಬಿಡುಗಡೆ ಕೊಟ್ಟು ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.